ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ KIK signing off MC Kiran ಮಾತಾಡ್ತಾ ಇರೋದು. Heartly welcome to my YouTube channel. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ the Tulasi kitchen ಅನ್ನೋ ವಿಶೇಷ ಎಪಿಸೋಡ್ ಜೊತೆ ಬರ್ತಾ ಇದ್ದೀನಿ. ಈ ಎಪಿಸೋಡ್ ನಲ್ಲಿ ಏನಿರುತ್ತೆ ಅಂತ ಅಂದ್ರೆ, ಮಲೆನಾಡಿನ ಸಿಗುವಂತಹ ಹಳ್ಳಿ ತಿಂಡಿ ತಿನಿಸುಗಳ ಬಗ್ಗೆ ನಾನು ಇವತ್ತು ಈ ವಿಶೇಷ ಎಪಿಸೋಡ್ ನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೊದಲನೇ ನನ್ನ ಎಪಿಸೋಡ್ ಏನಿದೆ, ಇವತ್ತು ನಮ್ಮ ಕಿಚನ್ ಬಂದಿದ್ದಾರೆ, ನಮ್ಮಮ್ಮ ಬಂದಿದ್ದಾರೆ. Heartly welcome to YouTube channel.
ಎಲ್ಲರಿಗೂ ನಮಸ್ಕಾರ.
ಇವತ್ ಹೇಳಿ ಅಮ್ಮ, ಇವತ್ತು ನೀವು ಯಾವ್ದ್ರ ಬಗ್ಗೆ ನೀವು ಮಾಡಿ ತೋರಿಸ್ತಾ ಇದ್ದೀರಿ ನಮ್ಮ ವೀಕ್ಷಕರಿಗೆ?
ಅಂಜೂರ ಹಣ್ಣು, ನಮ್ಮ ಮಲೆನಾಡಿನಲ್ಲಿ ಸಿಗುವಂತ ಅಂಜೂರ ಹಣ್ಣಿನ ಮಿಲ್ಕ್ ಶೇಕ್ ಅನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ಬೇಸಿಗೆಯಲ್ಲಿ ನಮ್ಗೆ ತುಂಬಾ ಆರೋಗ್ಯಕರವಾಗಿರ್ತದೆ ಪಾನೀಯ.
ದೇಹಕ್ಕೆ ಏನಾದ್ರೂ ಒಳ್ಳೆಯದು?
ಇದರಿಂದ ದೇಹಕ್ಕೆ ಒಳ್ಳೆಯದು, ಇದು ಆರೋಗ್ಯ ಕೊಡ್ತದೆ, ಮತ್ತೆ ನಮ್ಮ ರಕ್ತವನ್ನು ಉತ್ಪತ್ತಿ ಮಾಡ್ತದೆ. ಮತ್ತೆ ಬೇಸಿಗೆಯಲ್ಲಿ ತಂಪಾಗಿಯೂ ನಾವು ಇದನ್ನು ಉಪಯೋಗಿಸ್ಬೋದು. ಇದರಿಂದ ಎಲ್ಲ ರೀತಿಯಿಂದಲೂ ಇದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿದೆ.
ಬನ್ನಿ ಅಮ್ಮ, ನಮ್ಗೆ ಇದನ್ನ ತಿಳಿಸ್ಕೊಡಿ.
ನೋಡ್ರಿ, ನಮ್ಮ ಮಲೆನಾಡಿನಲ್ಲಿ ಸಿಗುವಂತ ಅಂಜೂರ ಹಣ್ಣು ಇದು. ಮೊದಲೇ ನಾವು ಕ್ಲೀನ್ ಆಗಿ ಇವುಗಳನ್ನ ತೊಳ್ಕೊಂಡು ಇಟ್ಕೊಳ್ಬೇಕು. ಒಂದೊಂದೇ ಆಗಿ ಕ್ಲೀನ್ ಆಗಿ ತೊಳೆದು ಇಟ್ಕೊಳ್ಬೇಕು. ನಾನು ಅದೇ ರೀತಿ ಈಗ ಮಾಡ್ತಾ ಇದ್ದೇನೆ. ತೊಳೆದಂತ ಹಣ್ಣುಗಳನ್ನ ಒಂದು ಬೌಲಲ್ಲಿ ಹಾಕ್ತಾ ಇದ್ದೇನೆ. ಇದು ಅಂಜೂರ ಹಣ್ಣು. ಇದನ್ನು ಮೇಲ್ಗಡೆ ಸಿಪ್ಪೆಯನ್ನು ನಾವು ಈ ತರ ಮೆಟ್ಕತ್ತಿ ಒಳಗಡೆ ಎತ್ಕೊಳ್ಬೇಕು. ಎಲ್ಲ ಕ್ಲೀನಾಗಿ ಕೆತ್ಕೊಂಡು ಆಮೇಲೆ ಅಷ್ಟು ಹಣ್ಣುಗಳನ್ನು ಈ ರೀತಿ ಕೆತ್ಕೊಳ್ಬೇಕು. ನಾಲ್ಕು ಹಣ್ಣು ಕೆತ್ಕೊಂಡಿದ್ದೇನೆ. ಈಗ ಮತ್ತೆ ಇದನ್ನು ಪುನಃ ತೊಳ್ಕೊಂಡು ಕ್ಲೀನಾಗಿ ಮತ್ತೆ ತೊಳ್ಕೊಂಡು ಈಗ ಎತ್ತಿಟ್ಕೊಂಡಿದ್ದೇನೆ. ಎತ್ತಿಟ್ಕೊಂಡು ಇದನ್ನು ಒಂದೊಂದೇ ಆಗಿ ಹೆಚ್ಚುತ್ತಾ ಇದ್ದೇನೆ. ಈಗ ನೋಡ್ರಿ, ಇಲ್ಲಿ ನಾನು ಹೆಚ್ಚುತ್ತಾ ಇದ್ದೇನೆ. ಹೀಗೆ ಸಣ್ಣ ಸಣ್ಣ ಪೀಸನ್ನು ಮಾಡ್ಕೊಳ್ಬೇಕು. ಹೀಗೆ ಮಾಡ್ತಾ ಇದ್ದೇನೆ. ಈ ಥರ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗುವ ಸಾಮಗ್ರಿ ಮಿಕ್ಸರು, ಇದು ನಾವು ಕಟ್ ಮಾಡಿಕೊಂಡಂಥ ಫ್ರೂಟ್ಸು, ಇದಕ್ಕೆ ಹಾಲು 1 ಕಪ್ಪು, ಇದಕ್ಕೆ ಸಕ್ಕರೆ, ಇದನ್ನು ನಾನೀಗ ಹಾಕಿ ರುಬ್ತಾ ಇದ್ದೇನೆ. ಫಸ್ಟಿಗೆ ಅಂಜೂರ ಹಣ್ಣು ಪೀಸ್ಗಳನ್ನು ಹಾಕ್ತಾ ಇದ್ದೇನೆ, ಜಾರಿ ಒಳಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಮಗೆ ಸ್ವೀಟ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನೀವು ಬೆಲ್ಲವನ್ನು ಹಾಕ್ಕೊಳ್ಬೋದು. ಬೆಲ್ಲ ಹಾಕ್ಕೊಂಡ್ರೆ ಆರೋಗ್ಯ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಳ್ರಿ. ಇದಕ್ಕೆ ಹಾಲು ಹಾಕ್ತಾ ಇದ್ದೇನೆ. ಇವಾಗ ಮಿಕ್ಸರಲ್ಲಿ ನಾನು ರುಬ್ತಾ ಇದ್ದೇನೆ. ಇವಾಗ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದನ್ನು ಮಿಕ್ಸಿಗೆ ಹಾಕಿ ರುಬ್ತಾ ಇದ್ದೇನೆ. ಈಗ ಅಂಜೂರ ಹಣ್ಣು ಮಿಲ್ಕ್ ಶೇಕ್ ಆಯಿತು. ಈಗ ನಾನು ಗ್ಲಾಸಿಗೆ ಹರಿಸ್ತಾ ಇದ್ದೇನೆ. ಈ ಹಣ್ಣು ನಮ್ಮ ಮಲೆನಾಡಲ್ಲಿ ಸಿಗ್ತದೆ. ಈಗಂತೂ ಮಕ್ಕಳಿಗೆ ರಜೆ ದಿನ, ಇದನ್ನು ಮಾಡಿಸಿ ಮಕ್ಕಳಿಗೆ ಕುಡಿಸೋದ್ರಿಂದ ಅವರು ಆರೋಗ್ಯವಾಗಿರ್ತಾರೆ. ಪ್ರತಿಯೊಬ್ಬರು ಮಕ್ಕಳಿಗೆ ಮಾಡಿಕೊಡಿಸ್ರಿ. ಈಗ ಬಿಸಿಲಿನ ಅಥವಾ ಹವಾಮಾನ ಬಹಳ ಅವರಿಗೆ ತಾಪವಾಗಿದೆ. ಇದರಿಂದ ಕುಡಿಯೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರ್ತದೆ. ಎಲ್ಲರೂ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿಸ್ರಿ ಅಂತ ನನ್ನ ವಿಡಿಯೋ ಮುಗಿಸ್ತೀನಿ. ಸೂಪರ್.
ಇಲ್ಲಿಗೆ ನಾನು ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಇವತ್ತಿನ ನನ್ನ ಈ ಎಪಿಸೋಡ್ ತುಂಬ ಇಷ್ಟ ಆಯಿತು ಅನ್ಕೊತೀನಿ. ಆ್ಯಂಡ್ ನಮ್ಮ ವಿಡಿಯೋಕ್ಕೆ ಬಂದಿದ್ದಕ್ಕೆ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು, ನಮಗೆ ಇಷ್ಟೊಂದು ಸಮಯ ಕೊಟ್ಟಿದ್ದಕ್ಕಾಗಿ. ಆ್ಯಂಡ್ ಹೋಗ್ತೇನ, thank you.
Thank you ಎಲ್ಲರಿಗೂ.
ಆ್ಯಂಡ್ ಹೋಗೋಕಿನ ಕೊನೆ ಒಂದು ಮಾತು, ಹೆಲ್ದಿಯಾಗಿ ತಿನ್ನೋಣ, ಹೆಲ್ದಿಯಾಗಿ ಇರೋಣ. Love you.